ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೋಡಿ, ನಾನು ಇವತ್ತು ಕ್ಯಾರೆಟಿಂದ ಎರಡು ಥರ ಮಾಡೋದು, ಅಡುಗೆ ಮಾಡೋದು, ಪಲ್ಯ ಮಾಡೋದು ಮತ್ತು ಕೋಸಂಬರಿ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ, 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿ. ಈಗ ನೋಡಿ, 4 ಗಜ್ರಿ ಏನು ಮಾಡ್ತಾಯಿದ್ದೀನಿ, ಕ್ಯಾರೆಟ್ ಏನು ಮಾಡ್ತಾಯಿದ್ದೀನಿ, ಇದು ತುರಿಸ್ಕೊತಾ ಇದ್ದೀನಿ ನೋಡಿ. ಇದು ಒಂಥರ ಸಣ್ಣಗೆ ತುರಿಸ್ಕೋಬೇಕು ನೋಡಿ, ಈ ಥರ ತುರಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ರೆಡಿ ಮಾಡಿದ್ದೀನಿ. ಈಗ ಇದರಲ್ಲಿ ನೋಡಿ ಟೊಮೊಟೊ ಆ್ಯಡ್ ಮಾಡ್ತೀನಿ ನೋಡಿ. ಟೊಮೊಟೊ ಆ್ಯಡ್ ಮಾಡಿಕೊಂಡು ಈ ಥರ ಈಗ ಇದರಲ್ಲಿ ನೋಡಿ, ಇವಾಗ ಈರುಳ್ಳಿ ಕಟ್ ಮಾಡಿಟ್ಟಿನಿ ಒಂದು, ಅದಕ್ಕೆ ತೊಳೆದು ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಒಳಗಡೆ ಹಾಕ್ತಾಯಿದ್ದೀನಿ, ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಹಾಕಿ ನೋಡಿ ಚೆನ್ನಾಗಿ ಇವಾಗ ತೊಳೆದು ಹಾಕಬೇಕು. ಹಾಕಿದರೆ ಈರುಳ್ಳಿ ವಾಸನೆ ಬರೋದಿಲ್ಲ, ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ಈರುಳ್ಳಿ ತೊಳೆದು ಹಾಕ್ತಾಯಿದ್ದೀನಿ ನೋಡಿ. ಟೊಮೊಟೊನೂ ತೊಳೆದಿಟ್ಟಿದ್ದೆ, ಕಟ್ ಮಾಡಿಟ್ಟಿದ್ದೆ, ಈರುಳ್ಳಿನೂ ಕಟ್ ಮಾಡಿಟ್ಟಿದ್ದೆ. ಇದು ನೋಡಿ ಟೊಮೊಟೊ ಚಟ್ನಿಯಲ್ಲಿ, ಇದ್ರ ಕೋಸಂಬರಿಯಲ್ಲಿ ಪುಟಾಣಿ ಹಿಟ್ಟು ಅಂತ ಹಾಕ್ತೀವಿ ನೋಡಿ. ಕಡಲೆಬೇಳೆ ಹಿಟ್ಟಿರುತ್ತಲ್ಲ ಖರೀದಿ ತಂದಿದ್ದು, ಅದ್ರದ್ದು ಪುಟಾಣಿ ಅಂತ ಅಂತೇಳಿ ಪುಟಾಣಿ ಹಿಟ್ಟು ಹಾಕಿದ್ದೀನಿ ನೋಡಿ. ಹಾಕಿ ಮತ್ತು ಶೇಂಗಾ ಚಟ್ನಿನೂ ಹಾಕಿದ್ದೀನಿ ನೋಡಿ ಸ್ವಲ್ಪ. ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಈಗ ಆಮೇಲೆ ನೋಡಿ ಮೊಸರು ಹಾಕ್ತಾಯಿದ್ದೀನಿ ನೋಡಿ, ಕೆನೆ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ನೋಡಿ ಮೊಸರು ಹಾಕ್ತೀನಿ ನೋಡಿ. ಇವಾಗ ಕೆನೆ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಕೆನೆ ಮೊಸರು ಹಾಕ್ಕೊಂಡಿದ್ದೀನಿ ನೋಡಿ, 2-3 ಚಮಚ ಕೆನೆ ಮೊಸರು ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಸೂಪರಾಗಿರುತ್ತೆ ನೋಡಿರಿ. ಮೊಸರು ಹಾಕಿದ್ರಂತೂ ಭಾಳ ಟೇಸ್ಟ್ ಬರುತ್ತೆ ಕೋಸಂಬರಿ. ಹಾಗಾಗಿ ಹಾಕಿದ್ದೀನಿ ನೋಡಿ ಈ ಥರ. ಮತ್ತು ಕೆನೆ ಮೊಸರು 2-3 ಚಮಚ ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಇವಾಗ ಏನು ಮಾಡಬೇಕು, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಕಡೆ ಏನು ಮಾಡಬೇಕು, ಒಗ್ಗರಣೆ ಹಾಕೋಕ್ಕೆ ಇಡಬೇಕು ನೋಡಿ. ಒಂದು ಕಡೆ ಸಣ್ಣ ಕಡೆಯಲ್ಲಿ ಎಣ್ಣೆ ಹಾಕಿಟ್ಟಿದ್ದೀನಿ ನೋಡಿ. ಎಣ್ಣೆ ಹಾಕಿಟ್ಟು ಈ ಕಡೆ ಗರಂ ಆಗೋತನ ಈ ಕಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಅಂದರೆ ಎಲ್ಲ ಮಿಕ್ಸ್ ಆಗಬೇಕು, ಉಪ್ಪು ಮತ್ತು ಮೊಸರು ಎಲ್ಲನೇ. ಮೊಸರು ಜಾಸ್ತಿ ಹಾಕಿ, ಎಷ್ಟಾಯಿತು ಅಷ್ಟು ಹಾಕ್ಕೊಳ್ಳಿ, ಟೇಸ್ಟ್ ಆಗುತ್ತೆ, ಚೆನ್ನಾಗಿ ಆಗುತ್ತೆ. ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಈ ಥರ ಹಾಕಿದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮಾಡ್ಕೊಳ್ಳಿ ನೀವು ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ, ಅನ್ನದ ಜೊತೆ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ತಿನ್ನೋಕ್ಕೆ. ಒಂದು ಹೆಲ್ದಿ ಫುಡ್ಡು ಇದೆ, ಅಂದರೆ ಎಲ್ಲ ಕಚ್ಚಾ ಇರುತ್ತಲ್ವ, ಕುದಿಸೋದಿರಲ್ವಲ್ಲ, ಹಾಗಾಗಿ ಹೆಲ್ದಿ ಫುಡ್ ಇರುತ್ತೆ. ಈ ಕಡೆ ನೋಡಿ ಎಣ್ಣೆ ಈಗ ಬಿಸಿ ಆಗಿಬಿಟ್ಟಿದೆ. ಬಿಸಿ ಆದಮೇಲೆ ಈಗ ನೋಡಿ ಇದರಲ್ಲಿ ಜೀರಿಗೆ ಹಾಕಿದ್ದೀನಿ ನೋಡಿ. ಜೀರಿಗೆ ಹಾಕ್ಕೊಂಡು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, 4 ಮೆಣಸಿನ್ಕಾಯಿ ಹಾಕ್ತೀನಿ ನೋಡಿ ಇದರಲ್ಲಿ. ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಇತ್ತು, ಅದನ್ನು ಹಾಕಿದ್ದೀನಿ ನೋಡಿ. ಮತ್ತು ಕರಿಬೇವು ಹಾಕಿದ್ದೀನಿ. ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಒಗ್ಗರಣೆ ಹಾಕ್ಕೋಬೇಕು ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಒಗ್ಗರಣೆ ಹಾಕ್ಕೋಬೇಕು ನೋಡಿ. ಇದೆಲ್ಲ ಕೆಂಪಗಾದ್ಮೇಲೆ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ಚೆನ್ನಾಗಿ ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮತ್ತು ಇದೆಲ್ಲ ಹಾಕ್ಕೊಂಡೆಲ್ಲ ಮಾಡ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇಟ್ಕೋಬೋದು, ರೆಡಿ ಆಗುತ್ತೆ. ಈ ಥರ ನೋಡಿ ಎಲ್ಲ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಗ್ಗರಣೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ಇದು ಒಂಥರ ಆಯ್ತು ನೋಡಿ. ಇವಾಗ ಕೋಸಂಬರಿ ರೆಡಿ ಆಯಿತು ಇದು ಈಗ.
ಕೋಶಂಬೀರ್ ಆದಮೇಲೆ ನೋಡಿ ಮುಂದೆ ಮತ್ತೊಂದು ಮಾಡ್ತೀನಿ ನೋಡಿ, ಅದ್ರ ಬಗ್ಗೆ ಇದರಿಂದನೇ ಗಜ್ರಿಯಿಂದನೇ ಮತ್ತೊಂದು ವಸ್ತು ಮಾಡ್ತೀನಿ ನೋಡಿ. ಈಗ ನೋಡಿ ಇದು ಕೋಶಂಬೀರ್ ರೆಡಿ ಆಯ್ತು ನೋಡಿ. ಇವಾಗ ಊಟ ಮಾಡೋಕ್ಕೆ ರೆಡಿ ಆಯಿತು. ನನ್ನ ಮಕ್ಕಳು ಸ್ಕೂಲಿಗೆಲ್ಲ ತೊಗೊಂಡು ಹೋಗ್ಬಿಟ್ರು. ಇದು ನೋಡಿ ಇವಾಗ ಗಜ್ರಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಯಾವ ಥರ ಗಜ್ರಿ ಪಲ್ಯ ಮಾಡ್ಬೇಕನ್ನೋ ತೋರಿಸ್ತೀನಿ ನೋಡಿ. ನೋಡಿ ಐದಾರು ಗಜ್ರಿ ತೊಗೊಂಡಿದ್ದೀನಿ. ಗಜ್ರಿ ತೊಗೊಂಡು ಎಲ್ಲ ಬುಡ ಎಲ್ಲ ಕಟ್ ಮಾಡ್ಕೋಬೇಕು. ಅದ್ರದ್ದು ಮುಂದಿದ್ದು ಹಿಂದಿದ್ದೆಲ್ಲ ಕಟ್ ಮಾಡಿಟ್ಬೇಕು. ಇಟ್ಟು ಈ ಥರ ಗೀಚ್ಕೋಬೇಕು ನೋಡಿ. ಗೀಚ್ಕೋಬೇಕು ಅಂದರೆ ಗೀಚ್ಕೋಬೇಕು, ಸಣ್ಣಗೆ ಗೀಚ್ಕೋಬೇಕು. ಗೀಚ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಇದು ನೋಡಿ ಈ ಥರ ಸಣ್ಣಗೆ ಎಲ್ಲ ಕಟ್ ಮಾಡಿನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಈ ಥರ ಬೇಗ ಆಗುತ್ತೆ ಇದು. ಅವಾಗಿಂದ ಅವಾಗೆ ಟಿಫಿನ್ ಮಾಡ್ಕೊಡೋಕ್ಕೂ ರೆಡಿ ಐತೆ. ಆ ಥರ ಮಾಡಿದ್ದೀನಿ ನೋಡಿ. ಇಲ್ಲಿ ನೋಡಿ ಇದರಲ್ಲಿ ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ಕೊಂಡು ಈ ಥರ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಜೀರಿಗೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಗರಂ ಆಗಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ನೋಡಿ ಇದರಲ್ಲಿ ಇವಾಗ ಬೆಳ್ಳುಳ್ಳಿ ಕುಟ್ಟು ಹಾಕ್ತೀನಿ ನೋಡಿ. ನಾನು ಉಳ್ಳಾಗಡ್ಡೆ ಹಾಕೋದಿಲ್ಲ, ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿಯಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಮತ್ತು ಒಗ್ಗರಣೆನೂ ಚೆನ್ನಾಗಿ ಕೂಡುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ ನೋಡಿ. ಮೂರು ಹಾಕಿದ್ದೀನಿ, ಬೆಳ್ಳುಳ್ಳಿ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಕೊಡಬೇಕು. ಇದು ಸೂಪರಾಗಿರುತ್ತೆ ಪಲ್ಯ, ನನಗಂತೂ ತುಂಬ ಇಷ್ಟ. ಅವಾಗಿಂದ ಅವಾಗಲೇ ಆಗುತ್ತೆ, 5 ನಿಮಿಷದಲ್ಲೇ ರೆಡಿ. ಹಾಗಾಗಿ ಚಪಾತಿ ಜೊತೆ ಸೂಪರಾಗಿರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ಮಕ್ಕಳಿಗೆ ಟಿಫಿನ್ ಅವಾಗಿಂದ ರೆಡಿ ಆಗುತ್ತೆ, ಹಾಗಾಗಿ ಚೆನ್ನಾಗೂ ಆಗುತ್ತೆ. ಹಾಗಾಗಿ ಮಾಡಿದ್ದೀನಿ. ಹಸಿ ಖಾರ ಹಾಕ್ತಾಯಿದ್ದೀನಿ ನೋಡಿ. ಹಸಿ ಖಾರ ಹಾಕಿದ್ರಂತೂ ಸೂಪರಾಗಿರುತ್ತೆ ಪಲ್ಯ. ಹಾಗಾಗಿ ಹಸಿ ಖಾರ ಹಾಕಿದ್ದೀನಿ ನೋಡಿ. ಈ ಥರ ಹಸಿ ಖಾರ ಹಾಕ್ಕೊಂಡು ಚೆನ್ನಾಗಿ ಕೆಳಗ ಮೇಲೆ ಮಾಡ್ಕೋಬೇಕು. ಅರ್ಶಿಣ ಹಾಕ್ತಾಯಿದ್ದೀನಿ ನೋಡಿ. ಅರ್ಶಿಣ ಹಾಕ್ಕೊಂಡು ಈಗ ಆಮೇಲೆ ಉಪ್ಪು ಹಾಕ್ತೀನಿ ನೋಡಿ. ಉಪ್ಪು ಹಾಕ್ಕೊಂಡು ಮತ್ತೆ ಸ್ವಲ್ಪ ಕೈ ಆಡಿಸ್ಬೇಕು, ಅದೆಲ್ಲ ಮಿಕ್ಸ್ ಆಗಬೇಕಲ್ವ. ಈ ಥರ ಎಲ್ಲ ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಆಮೇಲೆಲ್ಲ ತುರಿದಿಟ್ಟಿದ್ದೀನಲ್ಲ ಗಜ್ರಿಗೆ, ಅದು ಕ್ಯಾರೆಟ್ ಎಲ್ಲ ಅದು ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಈ ಥರ ಆ್ಯಡ್ ಮಾಡಬೇಕು. ಮಾಡಿಕೊಂಡು ಚೆನ್ನಾಗಿ ಕೆಳಗ ಮೇಲೆ ಮಾಡಬೇಕು ನೋಡಿ. ಈ ಥರ ಮಾಡಿಕೊಂಡು ಇಟ್ಕೋಬೇಕು ನೋಡಿ. ಸೂಪರಾಗಿರುತ್ತೆ ಪಲ್ಯ. ಅವಾಗಿಂದ ಅವಾಗೆ ಆಗಿಬಿಡುತ್ತೆ, 5 ನಿಮಿಷದಲ್ಲೇ ಪಲ್ಯ ರೆಡಿನೇ ಆಗಿಬಿಡುತ್ತೆ. ಇದು ಲೇಟ್ ಆಗೋದೇ ಇಲ್ಲ. ಹಾಗಾಗಿ ಬೇಗನೂ ಆಗಿಬಿಡುತ್ತೆ ಅಂತ ಮಾಡಿದ್ದೀನಿ ನೋಡಿ ಈ ಥರ. ಮತ್ತು ಮಕ್ಕಳಿಗೆ ಬೇಕಲ್ವ ಟಿಫಿನ್ಗೆ ಬೇಗ ಮಾಡಿಕೊಡೋಕ್ಕೆ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡು ಮಾಡಿದ್ದೀನಿ ನೋಡಿ. ಈ ಥರ ಎರಡೂ ಮಾಡಿದ್ದೀನಿ. ಕೋಶಂಬರಿನೂ ಮಾಡಿಕೊಟ್ಟಿದ್ದೀನಿ ಮತ್ತು ಗಜ್ರಿ ಪಲ್ಯನೂ ಮಾಡಿಕೊಟ್ಟಿದ್ದೀನಿ ನೋಡಿ. ಬೇಗ ಆಗಿಬಿಡುತ್ತೆ, ಅವಾಗಿಂದ ಅವಾಗನೇ ಆಗಿಬಿಡುತ್ತೆ ಪಲ್ಯ. ಬೇಗ ಕುದಿಯುತ್ತೆ, ಕುದ್ದ ಮೇಲೆ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ನೋಡಿ ಸೂಪರಾಗಿದೆ ಪಲ್ಯ, ರೆಡಿನೂ ಆಗಿಬಿಟ್ಟಿದೆ ಇವಾಗ ನೋಡಿ. ಈ ಥರ ಪಲ್ಯ ಮಾಡಿಬಿಟ್ಟಿದ್ದೀನಿ. ಟಿಫಿನ್ಗೆ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಮಕ್ಕಳಿಗೆ ಹೆಲ್ದಿ ಫುಡ್ ಇರುತ್ತೆ, ಜಾಸ್ತಿ ಕುದಿಸೋದು ಇರಲ್ವಲ್ಲ, ಹಾಗಾಗಿ ಹೆಲ್ದಿ ಫುಡ್ ಇರುತ್ತೆ. ಕ್ಯಾರೆಟ್ ಅಂದರೆ ಮೊದಲೇ ಹೆಲ್ದಿ ಇರುತ್ತೆ ಮಕ್ಕಳಿಗೆ, ಹಾಗಾಗಿ ಮಾಡಿಕೊಟ್ಟಿದ್ದೀನಿ ನೋಡಿ. ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಸ್ವಲ್ಪ ಮೆಂತೆ, ಒಣಗಿದ ಮೆಂತೆ ಹಾಕಿದ್ದೀನಿ ನೋಡಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಏನು ಮಾಡಿದ್ದೀನಿ, ಇದರಲ್ಲಿ ಒಣಗಿಸಿಟ್ಟಿರ್ತೀವಲ್ಲ ಮೆಂತೆ ಪಲ್ಯ, ಅದು ಮೆಂತೆ ಪಲ್ಯ ಹಾಕಿದ್ದೀನಿ ನೋಡಿ. ಖರೀದಿನೂ ಸಿಗುತ್ತೆ ನೋಡಿ, ಕಸ್ತೂರಿ ಮೇಥಿ ಅಂತ ಇರುತ್ತಲ್ಲ ಅದನ್ನು ಸಿಗುತ್ತೆ ನೋಡಿ. ಮತ್ತು ಸಬ್ಜಿ ಮಸಾಲ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ, ಶೇರ್ ಮಾಡಿ. Okay, thank you.